ಹಾಯ್ ಎಲ್ರಿಗೂ ನಮಸ್ಕಾರ. This is Ammu J S. Please subscribe and share my YouTube channel. ಸಚ್ಚಿಗೆ ರಜೆ ಇತ್ತು, ಸೊ ಅವರು ಟು ಡೇಸ್ ಟ್ರಿಪ್ ಹೋಗೋಕ್ಕೆ ಪ್ಲ್ಯಾನ್ ಹಾಕಿದ್ರು. ಸೊ ಅದಕ್ಕೆ ನಾನು ನನ್ನ ಸಿಸ್ಟರು, ನನ್ನ ಫ್ರೆಂಡು, ಸೊ ಅವ್ರ ಮಗನಿಗೆ ಹುಷಾರಿರಲಿಲ್ಲ, ನೋಡ್ಕೊಂಬರೋಣ ಅಂತ ಅಂದ್ಕೊಂಡೆ. ಬೆಂಗಳೂರಿಗೆ ಹೋಗಬೇಕಿತ್ತು. ಸೊ ಗಂಡನ ಪರ್ಮಿಷನ್ ತೊಗೊಂಡು ನಾನು ಬೆಂಗಳೂರಿಗೆ ಹೊರಟೆ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ನಾನು ಹೊರಟೆ. ಬಸ್ಸಲ್ಲೇ ಹೋಗಬೇಕಾಯ್ತು, ಯಾಕಂದರೆ ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಟ್ರೈನ್ಗೆ ಹೋಗೋಕ್ಕಾಗಲಿಲ್ಲ. ನನ್ನ ಜೊತೆಗೆ ನಮ್ಮ ಸಿಸ್ಟರ್ ಒಬ್ಬರು ಸಂಗೀತ ಅವ್ರಿಗೂ ಬರ್ತಾಳಂತ ಕೇಳಿದೆ. ಅವಳು ಮೊದಲು ಓಕೆ ಅಂದಿದ್ಲು, ಬಟ್ ಅವ್ಳ ಸಿಸ್ಟರ್ ಏನೋ ಬರೋದಿತ್ತು ಅಂತ ಸಡನ್ನಾಗಿ ಕ್ಯಾನ್ಸಲ್ ಮಾಡಬೇಕಾಯ್ತು. ನಾನು ಒಂದಿನ ಮುಂಚೆ ಹೇಳಿದರೆ ಅವರು ಬರ್ತಿದ್ರೋ ಏನೋ. ಸೊ ಇವಾಗ ನಾನೊಬ್ಬಳೇ ಹೋಗಬೇಕಾಯ್ತು. ಸೊ ನಾನು ಹೊರಟೆ. ನಾನು ಇಲ್ಲಿಂದ ಬಿಟ್ಟಾಗ ಹನ್ನೊಂದು ಗಂಟೆ ಆಗಿತ್ತು. ಸಂಜೆ ಆರು ಆರೂವರೆ ಅಷ್ಟೊತ್ತಿಗೆ ಬೆಂಗಳೂರಲ್ಲಿದ್ದೆ. ಸೊ ನನಗೆ ಬಸ್ ಸ್ಟಾಪಿಗೆ ಪಿಕ್ ಮಾಡೋಕ್ಕೆ ನಮ್ಮ ತಂಗಿಯರು ಬಂದಿದ್ದರು. ಸೊ ಮೆಟ್ರೋದಲ್ಲಿ ಅವರು ಇರೋ ಏರಿಯಾಕ್ಕೆ ಹೋಗಿದ್ವಿ. ಬೆಂಗಳೂರು ಅಂದ್ರೇ ಟ್ರಾಫಿಕ್ಕು, ಹಾಗಾಗಿ ನನಗೆ ಅಲ್ಲಿ ಹೋಗೋಕೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಟ್ರಾಫಿಕಲ್ಲೇ ಅರ್ಧಕ್ಕರ್ಧ ದಿನ ಹೋಗಿಬಿಡುತ್ತೆ ನಮ್ಮದು. ಸೊ ಮೆಟ್ರೋದಲ್ಲೇ ಹೋದ್ವಿ. ನಾವು ಹೋದ್ವಿ, ನಮ್ಮ ತಂಗಿ ಮತ್ತು ಅವ್ರ ಮಗ ಆಲ್ರೆಡಿ ಕಾಯ್ತಾ ಇದ್ದರು. ಸೊ ಆಚೆ ಬಂದು ನಮಗೆ welcome ಮಾಡಿದರು. ಡ್ರ್ಯಾಗನ್ ಫ್ರೂಟ್ಸ್ ಇತ್ತು, ಅದನ್ನು ಸ ನಾವು ಹೋದ ತಕ್ಷಣ ಕಟ್ ಮಾಡಿ ಕೊಟ್ಟರು. ಸೊ ನಾವು ಅದನ್ನೆಲ್ಲ ತಿಂತಾ ಆಫ್ಟರ್ ಲಾಂಗ್ ಟೈಮ್ ಸಿಕ್ಕಿರೋದ್ರಿಂದ ತುಂಬ ಹರಟೆ ಹೊಡ್ತಾ ಇದ್ವಿ ನಾವು. ಸೊ ಮ್ಯೂಚುವಲಾಗಿ ಒಬ್ಬರಿಗೆ ಒಬ್ಬೊಬ್ಬರು ಒಂದೊಂದೆಲ್ಲ ಕೆಲಸ ತೊಗೊಂಡು ಕೆಲಸ ಮಾಡ್ತಾಯಿದ್ವಿ. ಸ್ವಲ್ಪ ಹೊತ್ತು ಅವನೇ ನಮ್ಮ ವೈಭವ್, ಅವನಿಗೆ ಹುಷಾರಿಲ್ಲ, ನಾವು ಬಂದಿರೋ ಖುಷಿಗೆ ಅವನು ತುಂಬಾ ಆಟ ಆಡ್ತಾಯಿದ್ದ. ಇವಳು ನಮ್ಮ ಅಕ್ಕನ ಮಗಳು ಗುಬ್ಬಿ. ಇವಳು ನಂದು ಮತ್ತು ಸಚ್ಚಿದನ ಹೆಸರನ್ನ ಬರಿತಾ ಇದ್ಲು. ಸೊ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಾಗುತ್ತೆ ಅವಳದು. ನನಗೆಲ್ಲ ಕಾಮಿಡಿ ಮಾಡ್ತಾಯಿದ್ರು, ಅಡುಗೆ ಮಾಡೋದು ಕಲ್ತೀಯಾ ಅಥವಾ ನಮ್ಮ ಅಣ್ಣನೇ ಮಾಡ್ತಾನೆ ಹಾಗೆ ಹೀಗೆ ಅಂತ. ಸೊ ನಾನೇ ಮಾಡಿ ತೋರಿಸ್ತೀನಿ ಅಂತಂದು ಅವ್ರಿಗೆ ಟೀ ಮಾಡಿಕೊಟ್ಟೆ. ಅದಾದಮೇಲೆ ನೈಟ್ಗೆಲ್ಲ ಊಟಕ್ಕೆ ನಾವೇ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ತಂಗಿಗೆ ನಮ್ಮಣ್ಣ ನಮಗೆಲ್ಲ ಪಾನಿಪುರಿನ ತೊಗೊಂಬಂದು ಕೊಟ್ಟರು. ಆಚೆ ಹೋಗೋಣ ಅಂತಂದ್ಲು, ಬಟ್ ಹೋಗೋಕೆ ಮನಸ್ಸೇ ಇರಲಿಲ್ಲ, ಯಾಕಂದರೆ ಸುಸ್ತಾಗ್ಬಿಟ್ಟಿತ್ತು. ಪರಪ್ಪನ ಅಗ್ರಹಾರ ಅಲ್ಲೇ ಒಂದು ವಾಕೇಬಲ್ ಡಿಸ್ಟೆನ್ಸಲ್ಲಿತ್ತು. ಜಸ್ಟ್ ವಾಕ್ ಮಾಡ್ಕೊಂಡು ಹೋಗ್ಬರೋಣ ಅಂತಂದ್ವಿ. ಅದು ಕೂಡ ಆಗಲಿಲ್ಲ, ಯಾಕಂದರೆ ಸಿಕ್ಕಿರೋ ಖುಷಿಗೆ ಎಲ್ಲರೂ ಬರೀ ಮಾತಲ್ಲೇ ತುಂಬ ಟೈಮ್ ಕಳೆದ್ವಿ. ಇವರೆಲ್ಲರೂ ಡ್ರೆಸ್ಸು ನಮ್ಮ ಚೋಟಾ ಡಾರ್ಲಿಂಗು, ರೆಡ್ ಆ್ಯಂಡ್ ವೈಟು ನಮ್ಮ ಡಾರ್ಲಿಂಗಿಗೆ ಮದುವೆ ಫಿಕ್ಸ್ ಆಗಿರೋದ್ರಿಂದ ಅವಳಿಗೆ ಕಾಮಿಡಿ ಮಾಡ್ತಾಯಿದ್ವಿ.
ಯೆಲ್ಲೋ ಕಲರ್
ಸೊ ನನ್ನೇ ರೊಟ್ಟಿ ಮಾಡೋಕೆ ಹಚ್ಚಿದ್ರು. ನಮಗೆ ಅಡುಗೆ ಮಾಡೋದ್ರಲ್ಲಾಗಲಿ ಊಟ ಮಾಡೋದ್ರಲ್ಲಾಗಲಿ ಮಾತು ಹೊಡೆಯೋದ್ರಲ್ಲಿ ಇದಕ್ಕೆ ಟೈಮ್ ಕಳೆದೋಗ್ಬಿಡ್ತು. ನಾನು ನಾನ್ ವೆಜ್ ಆಗಿರೋದ್ರಿಂದ ಅವರು ವೆಜ್ ಆಗಿರೋದ್ರಿಂದ ನನಗೆ ಆಚೆ ಕಡೆಯಿಂದನೇ ತರಿಸ್ಕೊಟ್ರು. ನಾನು ಬಂದಿರೋ ಖುಷಿಗೆ ನಮ್ಮ ಹೌಸ್ಗೆ ಅಂತೂ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಷ್ಟರಲ್ಲಿ ನಮ್ಮ ಇನ್ನೊಬ್ಳು ರೂಮ್ಮೇಟ್ ನಮ್ಮ ತಂಗಿ ವಿಡಿಯೋ ಕಾಲ್ ಮಾಡಿದ್ಲು. ಸೊ ಅವಳೊಟ್ಟಿಗೆ ಸ್ವಲ್ಪ ಮಾತಾಡಿ ಇನ್ನೂ ಇಬ್ಬರು ತಂಗಿಯರನ್ನ ಮಿಸ್ ಮಾಡ್ಕೊತಾ ಇದ್ವಿ. ಅಂದರೆ ನಾನು ಸಡನ್ ಹೋಗಿರೋದ್ರಿಂದ ಅವ್ರಿಗೆ ಹೇಳೋಕ್ಕಾಗಲಿಲ್ಲ. ಸೊ ಅವ್ರಿಗೂ ಬೇಜಾರು, ನಮಗೂ ಬೇಜಾರು. ಬಟ್ ಸಿಕ್ಕಿರೋ ನಾವು ನಾಲ್ಕು ಜನದಲ್ಲಿ ತುಂಬ ಮಜಾ ಮಾಡಿದ್ವಿ. ಬೆಳಿಗ್ಗೆ ಎದ್ದು ಇನ್ನಿಬ್ಬರು ಬಾವರ ಮನೆಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ಹಾಗೆ ಸ್ವಲ್ಪ ಫನ್ ಮಾಡಿ ಹಾಡೋಕೆ ಡ್ಯಾನ್ಸ್ ಎಲ್ಲ ಮಾಡ್ತಿದ್ವಿ.
ರೆಡಿ ಎಲ್ಲ ಆದ್ವಿ. ಅಷ್ಟರಲ್ಲಿ ನನ್ನ ಗಂಡಂದು ವಿಡಿಯೋ ಕಾಲ್ ಬಂತು.
ಮಾರನೇ ದಿನ ಸಚ್ಚಿ ಮುಗಿಲ್ಪೇಟೆಯಲ್ಲಿದ್ದರಂತೆ. ಸೊ ಫುಲ್ ಮಳೆ ಅಲ್ಲಿ. ಸೊ ಈ ಟೈಮಲ್ಲಂತೂ ಕಾಮನ್ ಮಳೆನೇ ಅಲ್ಲಿ, ಆದರೆ ಇವಾಗಂತೂ ಈ ಟೈಮ್ಗೆ ಹೋಗಿರೋದ್ರಿಂದ ತುಂಬಾ ಮಳೆ ಇತ್ತು.
ಇವರೆಲ್ಲ ನನಗೆ ಕಾಮಿಡಿ ಮಾಡ್ತಾಯಿದ್ರು, ನೋಡು ನಮ್ಮಣ್ಣ ದೂರ ಇದ್ದರೂ ಕೂಡ ಅವ್ನ ಹ್ಯಾಪಿನೆಸ್ಸಲ್ಲಿ ನಿನ್ನನ್ನು ಆ್ಯಡ್ ಮಾಡ್ಕೊತಿದ್ದಾನಂತ. ಸೊ ನಾವೆಲ್ಲ ವಿಡಿಯೋ ಕಾಲಲ್ಲಿ ನೋಡಿ ಸ್ವಲ್ಪ ನಾವು ಖುಷಿಪಟ್ವಿ. ಏನು ಹೇಳ್ತೀನಿ ಅಂತಂದರೆ, ಯಾವಾಗಲೂ ಕೆಲಸ ಮತ್ತು ಫ್ಯಾಮಿಲಿ ಒತ್ತಡದಿಂದ ಇರೋರಿಗೆ ಸ್ವಲ್ಪ ಅವಾಗವಾಗ ಟ್ರಿಪ್ ಮಾಡೋದ್ರಿಂದ, ನೇಚರ್ ಮಧ್ಯೆ ಕಳೆಯೋದ್ರಿಂದ ಸ್ವಲ್ಪ ಮನಸ್ಸಿಗೆ ಶಾಂತಿ ಅನ್ನೋದು ಸಿಗುತ್ತೆ. ನಾನು ಯಾವಾಗಲೂ ಟ್ರಾವೆಲ್ ಲವರು.
ಇನ್ನು ನಾವು ನೋಡೋಕ್ಕೆ ಖುಷಿ, ನಾವೆಲ್ಲ ಟ್ರಿಪ್ ಮಾಡಿರೋದಿದೆ, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹಾಕ್ತೀನಿ.
ಸೊ ಸಣ್ಣ ಇವಾಗೆಲ್ಲ ಅವ್ರ ಬಾಯ್ಸ್ ಮಾತ್ರ ಹೋಗಿದ್ದರು. ಸೊ ನಾವು ಪಾನಿಪುರಿ ಎಲ್ಲ ತಿಂದು ನೈಟ್ ನಾವೇನು ಮಾಡ್ತಿದ್ವಿ ಅಂದರೆ, ಹಾಸ್ಟೆಲಲ್ಲಿದ್ದಾಗ ಟೀ ಎಲ್ಲ ಹಾಕ್ಕೊಂಡು ಮೇಲೆ ಹೋಗಿ ತುಂಬಾ ಕೀಟ್ಲೆ ಮಾಡ್ತಿದ್ವಿ. ಆ್ಯಂಟಿಯರು ಏನು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಸೊ ಆ ದಿನಗಳನ್ನೆಲ್ಲ ನೆನಪು ಮಾಡಿಕೊಂಡು ಅದೇ ಥರನ ಟ್ರೈ ಮಾಡಿದ್ವಿ. ಮಾರನೇ ದಿನ ರೆಡಿಯಾಗಿ ಆಚೆ ಹೋಗಬೇಕು ಅಂತ ರೆಡಿ ಆಗ್ತಿದ್ವಿ. ಹಾಗೆ ಒಂದೆರಡು ಫೋಟೋಸ್ ತೊಗೊಂಡು ಹೋಗ್ಲಿಕ್ಕೆ ರೆಡಿ ಆದ್ವಿ. ಅಲ್ಲೇ ವೈಟ್ ಟೆಂಪಲ್, ಜೈನ್ ಟೆಂಪಲ್ ಅಂತ ಇತ್ತು, ನಿಯರ್ ಇತ್ತು ನಮ್ಮ ಹೌಸ್ ಮನೆಗೆ. ಸೊ ಅಲ್ಲಿಗೆ ಹೋದ್ವಿ. ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆನಂತರ
ನಮ್ಮ ಇನ್ನೊಬ್ಬ ಭಾವ ಮತ್ತು ನನ್ನ ಮೈದುನ ಬಂದು ಅವ್ರ ಮನೆಗೆ ಕರ್ಕೊಂಡು ಹೋದರು. ನಾವು ಹೋಗೋ ಅಷ್ಟರಲ್ಲಿ ಅವ್ರ ವೈಫು ಅಂದರೆ ನಮ್ಮ ಸಿಸ್ಟರು ಎಲ್ಲ ಅಡುಗೆನೆಲ್ಲ ಮಾಡಿದರು. ಸೊ ಮನೆಗೆ ಹೋಗಿ ಊಟಕ್ಕೆ ಕುಂತ್ವಿ ಸೀದಾ. ಸೊ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ನಮ್ಮ ಭಾವ, ನೀನು ವಿಡಿಯೋ ಮಾಡ್ಕೊತ ಊಟ ಮಾಡೋಕ್ಕಾಗಲ್ಲ, ನಿಂಗೇನು ವಿಡಿಯೋ ಬೇಕಲ್ಲ ಕೊಡು, ನಾನು ಮಾಡ್ತೀನಿ ಅಂತ ಒಂದು ಐದು ಒಂದು ಐದು ನಿಮಿಷದ್ದು ಅವರೇ ವಿಡಿಯೋ ಮಾಡಿಕೊಟ್ರು. ಅದಾದಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಕೂತ್ಕೊಂಡು ಊಟ ಮುಗಿಸಿದ್ವಿ. ಸೊ ಅಡುಗೆನೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾವು ಈ ಕಡೆ ನಮ್ಮ ಶಿವ ಬಾವರ ಮನೆ ಕಡೆ ಬರಬೇಕಿತ್ತು. ಸೊ ಮೌಸ್ ಅವ್ರ ಮನೆಗೆ ಹೋಗಬೇಕಿತ್ತು. ಇಬ್ರಿಗೂ ತುಂಬ ದೂರ ಆಗೋದ್ರಿಂದ ಅವ್ರಿಗೆ ಓಲಾ ಬುಕ್ ಮಾಡಿ ಅವ್ರನ್ನ ಕಳಿಸಿದ್ವಿ. ಆಮೇಲೆ ಇವರೇ ನಮ್ಮ ಭಾವ ಮತ್ತು ನಮ್ಮ ಸಿಸ್ಟರು. ಆಮೇಲೆ ನಮ್ಮ ಶಿವ ಬಾವರ ಮನೆಗೆ ಬಂದ್ವಿ.
ಇವರು ಕೂಡ ನಮ್ಮ ಸಚಿವರ ಸ್ವಂತ ಅಣ್ಣ. ಸೊ ನಮ್ಮ ಭಾವ ನನ್ನೊಟ್ಟಿಗೆ ಏನೂ ಕೆಲಸ ಮಾಡಿಸ್ಲಿಲ್ಲ. ಅವ್ರ ಬಾಜು ಮನೆಯಲ್ಲೇ ಕಪಲ್ ಇದ್ದರು. ಆ ಅಕ್ಕ ಬಂದು ಇವ್ರಿಗೆ ಹೆಲ್ಪ್ ಮಾಡಿದರು. ಅವ್ರ ಕಪಲ್ ಕೂಡ ಇಲ್ಲೇ ಬಂದಿದ್ದರು. ನಮ್ಮ ಭಾವ ತುಂಬಾ ತಾನೇ ಎಲ್ಲ ಅಡುಗೆ ಮಾಡಿ ನನ್ನ ಸೊಸೆ ಬಂದಾಳೆ ಹಂಗೆ ಅಂತ ಭಾಳ ಖುಷಿಯಿಂದ ಇದ್ದರು ಅವ್ರ ಫ್ರೆಂಡ್ಸ್ ಎಲ್ಲ. ಸೊ ಇದ್ಯಾವುದೋ ಬಿಜಾಪುರ ಸೈಡ್ದು ಒಂದು ಸ್ನ್ಯಾಕ್ಸ್ ಮಾಡಿದರು. ಅದ್ರ ರೆಸಿಪಿನ ಆ ಅಕ್ಕ ಹೇಳಿದ್ದಾಳೆ ನನಗೆ. ಅದನ್ನ ನೆಕ್ಸ್ಟ್ ವಿಡಿಯೋ ಇದೆ, ನೆಕ್ಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ಕೂಡ ತುಂಬ ಚೆನ್ನಾಗಿತ್ತು. ಹೆಸರು ಹಿಟ್ಟಲ್ಲಿ ಮಾಡ್ಬೇಕಂತೆ ಅದನ್ನು. ಅವ್ರನ್ನ ಕೇಳಿದೆ ನಾನು ಹೆಂಗೆ ಮಾಡೋದಕ್ಕ ಅಂತಂದೆಲ್ಲ ಹೇಳಿದೆ, ಅವರು ಕೂಡ ಹೇಳಿದರು.
ಇವರು ಬಿಜಾಪುರ ಕಪಲ್ಸು, ಇವ್ರ ಜೋಡಿನೂ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಭಾವ ಬೆಂಡೆಕಾಯ್ದು ಪಲ್ಯ ಮತ್ತು ಚಪಾತಿ, ಆಮೇಲೆ ಇದೊಂದು ಸ್ನ್ಯಾಕ್ಸ್ ಮಾಡಿ ರೈಸು ಸಾಂಬಾರೆಲ್ಲ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ್ರು. ಈ ಅಕ್ಕ ಬಂದು ಹೆಲ್ಪ್ ಮಾಡಿದರು. ಅವರ ಹಸ್ಬೆಂಡ್ನು ಬಂದಿದ್ದರು. ಸೊ ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಎಲ್ಲ ಮಾಡಿದ್ವಿ. ನಮ್ಮ ಭಾವ ನನ್ನ ವಿಡಿಯೋಗೆಲ್ಲ ಸಪೋರ್ಟ್ ಮಾಡ್ತಿದ್ರು, ನೋಡಿ ಫ್ರೆಂಡ್ಸ್ ಹಾಗೆ ಹೀಗೆ ಅಂತ.
ನಿಮ್ಮ ಸೊಸೆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದು ರೆಸಿಪಿ ಹಂಗೆ ಹಿಂಗೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ಸೊ ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಅವರೇ ಕೆಲಸನೂ ಮಾಡಿದರು. ನನಗೆ ಒಂಥರ ಖುಷಿ ಆಯಿತು, ಅಣ್ಣನ ಫೀಲ್ ಆಯಿತು.
ನಮ್ಮ ಭಾವ ಯಾವಾಗಲೂ ನನ್ನೊಟ್ಟಿಗೆ ಫ್ರೆಂಡ್ಲಿಯಾಗೇ ಇದ್ದಾರೆ. ಆಗಲೇ ಫೋಟೋ ಹಾಕಿದ್ನಲ್ಲ, ಆ ಭಾವ ಆಗಲಿ ಇವರಾಗಲಿ ಅವ್ರ ಅಣ್ಣ ತಮ್ಮ ಎಲ್ಲ ತುಂಬಾ ಕಾಮಿಡಿ ಹಾಗೂ ಫ್ರೆಂಡ್ಲಿಯಾಗಿರ್ತಾರೆ.
ಅವ್ರ ಸೊ ನಾನು ಮಾರನೇ ದಿನ ಊರಿಗೆ ಬರಬೇಕಾಗಿತ್ತು. ಸೊ ನಮ್ಮ ಭಾವ ಬೇಗನೆ ಎದ್ದು ಸ್ಟೇಷನಿಗೆ ಹೋದ್ವಿ. ಅಲ್ಲಿ ನೋಡಿದರೆ ಅದು ಬುಕ್ಕಿಂಗ್ ಆಗಿರಬೇಕಂತ ಹೇಳಿದರು. ಬಟ್ ನಮಗೆ ಅದು ಕನ್ಫರ್ಮ್ ಇರಲಿಲ್ಲ. ನೈಟ್ ಹನ್ನೆರಡು ಗಂಟೆವರೆಗೂ ಟ್ರೈ ಮಾಡಿದ್ವಿ. ಸೊ ಬುಕ್ಕಿಂಗ್ ಆಗಿರೋದು ಓಪನ್ ಆಗಲಿಲ್ಲ. ಹಾಗಾಗಿ ನಾವು ಬುಕ್ಕಿಂಗ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಮತ್ತು ನಾನು ರಿಟರ್ನ್ ಬಸ್ಸಲ್ಲೇ ಬರಬೇಕಾಯ್ತು.
ನನ್ನ ಗಂಡ ಬರಲಿಲ್ಲ, ಸೊ ಅವ್ರನ್ನ ಎಲ್ಲರೂ ಮಿಸ್ ಮಾಡ್ಕೊತಿದ್ರು. ನಮ್ಮ ತಂಗಿಯರು ಕೂಡ ಸಚಿ ಅಣ್ಣ ಇರಬೇಕಿತ್ತು ಇರಬೇಕಿತ್ತು ಅಂತ ಹೇಳ್ತಾಯಿದ್ರು. ಮತ್ತು ಅಲ್ಲಿಂದ ನಾನು ರಿಟರ್ನ್ ಬಂದೆ. ಅಷ್ಟರಲ್ಲಿ ಸಚಿನು ಆಲ್ರೆಡಿ ಬಂದಿದ್ದರು, ಮಾರ್ನಿಂಗ್ ಬೇಗ ಬಂದಿದ್ದರು ಅವರು. ಸೊ ನಾನು ಮಾರ್ನಿಂಗ್ ಒಂದು ಆರು ಗಂಟೆಗೆ ಬಿಟ್ಟೆ. ಇಲ್ಲಿಗೆ ಬರೋಷ್ಟರಲ್ಲಿ ಮೂರು ಗಂಟೆ ಆಗಿಬಿಡ್ತು. ಯಾಕಂದರೆ ನನಗೆ ಸರಿಯಾಗಿ ಬಸ್ ಸಿಗಲಿಲ್ಲ. ಒಂದು ಕಡೆಯಿಂದ ಒಂದು ಕಡೆ ಇಳಿದು ಬರೋ ದಾವಣಗೆರೆವರೆಗೂ ಒಂದೇ ಬಸ್ಸಲ್ಲಿ ಬಂದು, ಅಲ್ಲಿಂದ ಮತ್ತೆ ಹರಿಹರ, ಹರಿಹರದಿಂದ ರಾಣೆಬೆನ್ನೂರು, ರಾಣೆಬೆನ್ನೂರಿಂದ ಬ್ಯಾಡಗಿ ಬರೋಕ್ಕೆ ಬಸ್ಸೇ ಇರಲಿಲ್ಲ. ಸೊ ಮೋಟೆಬೆನ್ನೂರಿಗೆ ಬಂದೆ. ಬೇರೆ ಬೇರೆ ಬಸ್ ಹಿಡ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೋಯಿತು. ಆಮೇಲೆ ಚಿತ್ರದುರ್ಗ ದಾಟಿದಾದಮೇಲೆ ಫುಲ್ ಮಳೆ ಮೋಡ ಆಗಿ ಸರಿಯಾಗಿ ಮಳೆ ಹೊಡ್ತಾ ಇತ್ತು. ನಾನು ದಾವಣಗೆರೆ ರೀಚ್ ಆದಾಗ ಸರಿಯಾಗಿ ಮಳೆ ಬರ್ತಾಯಿತ್ತು. ಬಸ್ನ ಹುಡ್ಕೋಕ್ಕೂ ಆಗಲಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಬಂದು ನಾನು ಪಿಕ್ ಮಾಡಿಕೊಂಡ್ರು. ಸೊ ಇದು ನನ್ನ ಬೆಂಗಳೂರಲ್ಲಿ ನನ್ನ ಭಾವರ್ ಮತ್ತು ನನ್ನ ಸಿಸ್ಟರ್ಸ್ ಮನೆ ವಿಡಿಯೋ ಆಗಿತ್ತು. ಆ್ಯಂಡ್ ನಾನು ಇನ್ನೂ ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು. shopping ಅಂತ ಹೋಗಿದ್ವಿ, ಮತ್ತು ಅಲ್ಲಿ ವೈಟ್ ಟೆಂಪಲ್ ಅಂತ ಹೋಗಿದ್ವಿ. ಅದನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಅದು ಬೇರೆ ನನಗೆ ಹುಷಾರಿರಲಿಲ್ಲ, ನಿನ್ನೆನೇ ಬಂದೆ, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ಸ್ವಲ್ಪ ಟೈಮ್ ಸಿಕ್ಕಿದೆ, ಇವತ್ತು ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
My heart is beating అదోలా తెలుసుకోవా అది ఎన్నాళ్ళి వెయిటింగ్ అనేలా.
ಆ್ಯಂಡ್ ನನ್ನ ವಿಡಿಯೋದಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ತಿದೆ, ನಾನು ಕಲಿಯೋದು ತುಂಬಾ ಇದೆ, ಕಲಿತೀನಿ, ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೆಲ್ಪ್ ಮಾಡಿ. ನನ್ನ Ammu G S ಚಾನಲ್ನ subscribe ಮಾಡ್ಕೊಳ್ಳಿ, share ಮಾಡ್ಕೊಳ್ಳಿ.
My heart is beating అదోలా తెలుసుకోవా అది ఎన్నాళ్ళి వెయిటింగ్ అనేలా.
Thank you. ಈ ಫ್ರೆಂಡ್ ಸರ್ಕಲ್ ಇದೆಯಲ್ಲ, ಈ ಥರ ನನಗಿನ್ನೂ ಸುಮಾರು ಫ್ರೆಂಡ್ಸ್ ಇದ್ದಾರೆ. ಅವ್ರ ಒಟ್ಟಿಗೂ ಕೂಡ ಇದೇ ಥರ ಬಾಂಡ್ ಇದೆ. ಆದರೆ ಇದು ನನ್ನ ಹಾಸ್ಟೆಲ್ ರೂಮ್ಮೇಟ್ಸು. ಎಲ್ಲರೂ ಒಂದೇ ಕ್ಲಾಸ್ ಏನಿಲ್ಲ, ಎಲ್ಲರೂ ಜೂನಿಯರ್ಸು ಸೀನಿಯರ್ಸ್ ಇದ್ದೀವಿ. ಬಟ್ ಏನಂದರೆ, ನಾನು ಫಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ತುಂಬ ಬಾಂಡಿಂಗ್ ಚೆನ್ನಾಗಿದೆ ಅಂತ. ನಾನು ದೇವರಲ್ಲಿ ಕೇಳ್ಕೊಳೋದು ಕೂಡ ಅದೇ, ಈ ಫ್ರೆಂಡ್ ಸರ್ಕಲು ಯಾವತ್ತೂ ಇದೇ ಥರ ಬಾಂಡಿಂಗ್ ಇರಲಿ. ನಮ್ಮ ಈ ಸರ್ಕಲಲ್ಲಿ ಬಾಯ್ಸ್ ಕೂಡ ಇದ್ದಾರೆ, ಅವರೆಲ್ಲ ನಮ್ಮ ಅಣ್ಣ ತಮ್ಮ ಇದ್ದಂಗೆ ತುಂಬ ಚೆನ್ನಾಗಿದ್ದೀವಿ ನಾವು ಅವರೆಲ್ಲ. ಸೊ ಇವ್ರು ಯಾವತ್ತೂ ನಾವು ಹೀಗೆ ಇರಬೇಕಂತ ನನ್ನ ಆಸೆ. ನಾವೆಲ್ಲ ಒಟ್ಟಿಗೆ ಹಾಸ್ಟೆಲ್ ಇದ್ದಾಗ ಅಂದ್ಕೊತಿದ್ವಿ, ನಾವೆಲ್ಲ ಮುಂದೆ ಮದುವೆ ಆಗಿ ಹೋದರೂ ಕೂಡ ಇದೇ ಥರ ಬಾಂಡಿಂಗ್ ಇರಬೇಕು, ಇದೇ ಥರ ಇರಬೇಕು, ನಾವು ಟೈಮ್ ಸಿಕ್ಕಾಗೆಲ್ಲ ಸಿಗಬೇಕು ಅಂತಂದು. ಕೂಡುವುದು ಆಕಸ್ಮಿಕ, ಕಳೆದು ಹೋಗುವುದು ಅನಿವಾರ್ಯತೆ. ಸೊ ಕೂಡಿ ಕಳೆದ ದಿನಗಳು ಮಾತ್ರ ಶಾಶ್ವತ, ಆ ನೆನಪುಗಳು ಮಾತ್ರ ಶಾಶ್ವತ ಅಂತ. ಸೊ ನಮ್ಮ ಟೈಮನ್ನು, ನಮ್ಮ ಮೆಮೊರೀಸ್ನ ಸುಂದರವಾಗಿ ಇಟ್ಕೊ, ಮತ್ತು ಆ ಮೆಮೊರೀಸ್ ಜೊತೆ ನಾವು ಕೂಡ ಟೈಮ್ ಕಳೆದಿರ್ತೀವಲ್ಲ, ಅಂಥ ಜನಗಳನ್ನ ಯಾವತ್ತೂ ನಾವು ಬಿಟ್ಕೊಡೋದು ಮತ್ತು ಅವ್ರನ್ನ ದೂರ ಮಾಡ್ಕೊಳ್ಳೋಕೆ ಹೋಗಬಾರ್ದು.
ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ, ಹೃದಯದಲ್ಲಿ ಕೂತು ನೀನು
ಎಲ್ಲರದೂ ಒಂದೇ ರೀತಿ ಇರಲ್ಲ ಲೈಫ್ ಸ್ಟೈಲು. ಎಲ್ಲರದ್ದು ಪರಿಸ್ಥಿತಿ ಸಿಚುವೇಶನ್ನು ಹಾಗಿರ್ತದೆ.
ನನ್ನ ಕೇಳಬೇಕಿದೆ.
ಆದರೆ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಖುಷಿಯಲ್ಲಿ ಭಾಗಿಯಾದವ್ರನ್ನ ಟೈಮ್ ಸಿಕ್ಕಾಗ ಸಿಗಬೇಕು, ಅವ್ರಿಗೂ ಒಳ್ಳೆ ಟೈಮ್ ಕೊಡಬೇಕು, ನಾವು ಒಳ್ಳೆ ಟೈಮ್ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನನ್ನ ಗಂಡ ಆಗಲಿ ನಮ್ಮ ಭಾವ ಆಗಲಿ ಅದಕ್ಕೆಲ್ಲ ಫ್ರೀ. ಜೀವನದಲ್ಲಿ ಏನಾದರೂ ಗಳಿಸೋಕ್ಕಾದರೆ ಅದು ಜನಗಳನ್ನು, ಅದು ಒಳ್ಳೆ ಫ್ರೆಂಡ್ ಸರ್ಕಲ್ನ ಅಂತ ನಾನು ಹೇಳ್ತೀನಿ. ಸೊ ಅಂಥ ಜನಗಳನ್ನ ಯಾವತ್ತೂ ದೂರ ಮಾಡ್ಕೋಬಾರ್ದು. Share, subscribe and support me please.